ಮತ್ತೊಮ್ಮೆ ನರೇಂದ್ರ ಮೋದಿ ಅನ್ನುವಂಥದ್ದನ್ನು ಒಂದು ಸ್ಪಷ್ಟವಾಗಿರುವಂಥ ಒಂದು ಗುರಿ ಇಟ್ಕೊಂಡು ಇಡೀ ದೇಶದಲ್ಲಿ ಎಲ್ಲರ ಒಂದೇ ಇಚ್ಛೆ ಮತ್ತೊಮ್ಮೆ ನರೇಂದ್ರ ಮೋದಿ ಅನ್ನುವಂಥದ್ದು. ಇವತ್ತು ಅದನ್ನು ಗುರಿಯನ್ನು ಇಟ್ಕೊಂಡು ದೇಶದಲ್ಲಿ ನಾನ್ನೂರಿಗಿಂತ ಹೆಚ್ಚು ಲೋಕಸಭಾ ಸೀಟನ್ನು ಗೆಲ್ಲಬೇಕು ಅನ್ನುವಂಥ ಒಂದು ಗುರಿಯನ್ನು ಇಟ್ಕೊಂಡು ಇವತ್ತು ಎಲ್ಲ ರೀತಿಯಾದಂಥ ತಯಾರಿಯನ್ನು ಮಾಡುವಂಥದ್ದಾಗ್ತಿದೆ. ಇದೇ ದಿಕ್ಕಿನಲ್ಲಿ ಕೊಡಗು ಮೈಸೂರು ಲೋಕಸಭಾ ಕ್ಷೇತ್ರದಲ್ಲಿ ಇವತ್ತು ಪದಗ್ರಹಣ ನಡೀತಿದೆ. ಮತ್ತು ಅದ್ರ ಜೊತೆಯಲ್ಲೇ ಬೂತ್ ಮಟ್ಟದಲ್ಲಿ ಏನೊಂದು ವಿಕಸಿತ ಭಾರತ ಮತ್ತು ಚಲೋ ಗ್ರಾಮ್ ಚಲೋ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಹತ್ತು ವರ್ಷದ ನಮ್ಮೆಲ್ಲರ ಜನಪ್ರಿಯ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಯವರ ಒಂದು ಸಾಧನೆಯನ್ನು ಪ್ರತಿಯೊಬ್ಬ ವ್ಯಕ್ತಿಗೂ ತಿಳಿಸುವಂಥ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಹಾಗೆ ಇಲ್ಲಿನ ಲೋಕಸಭಾ ಸದಸ್ಯರಾಗಿರುವಂಥ ಪ್ರತಾಪ್ ಸಿಂಹ ಅವರ ಹತ್ತು ವರ್ಷ ಕಾಲದ ಕೆಲಸಗಳನ್ನು ಪ್ರತಿಯೊಬ್ಬ ವ್ಯಕ್ತಿಗೂ ತಿಳಿಸುವಂಥ ಪ್ರಯತ್ನವನ್ನು ಮಾಡಿ ಜನರು ಕೊಟ್ಟಂಥ ಅವಕಾಶದಲ್ಲಿ ಹೇಗೆ ಜನಪರವಾಗಿ ಕಾರ್ಯಗಳನ್ನು ಮಾಡಿದ್ವಿ ಅನ್ನುವಂಥದ್ದನ್ನ ಭಾಳ ಸ್ಪಷ್ಟವಾಗಿ ತಿಳಿಸುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ.
ನಾನು ಕಳೆದ ವಿಧಾನಸಭಾ ಕ್ಷೇತ್ರದ ವಿಧಾನಸಭೆಯ ಚುನಾವಣೆ ಸಂದರ್ಭದಲ್ಲಿ, ಅಂದರೆ ಏಪ್ರಿಲ್ ಮೇ ಸಂದರ್ಭದಲ್ಲಿ, ಎರಡು ಸಾವಿರದ ಇಪ್ಪತ್ತ್ಮೂರು ಏಪ್ರಿಲ್ ಮೇ ಸಂದರ್ಭದಲ್ಲಿ ಹೇಳಿದ್ದೆ, ಒಂದು ವೇಳೆ ನೀವು ಕಾಂಗ್ರೆಸ್ಸಿಗೆ ಏನಾದ್ರು ಓಟ್ ಹಾಕ್ತು ಅಂತಂದರೆ ಸ್ಥಾಪನೆ ಆಗುವಂಥದ್ದು ಕನ್ನಡಿಗರ ಸರ್ಕಾರ ಆಗಿರಲಿಲ್ಲ, ಅದು ತಾಲಿಬಾನ್ ಸರ್ಕಾರ ಆಗುತ್ತೆ ಅಂತ ಹೇಳಿದ್ದೆ. ಮೊನ್ನೆ ವಿಧಾನಸೌಧದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಏನು ನೀವು ಘೋಷಣೆನ ಕೇಳಿದ್ರಿ, ಇದು ಬರೀ ಟ್ರೈಲರ್ ಅಷ್ಟೇ. ಮುಂದಿನ ದಿನಗಳಲ್ಲಿ ಇದನ್ನು ಕರ್ನಾಟಕ ಜನ ಈಗಲೇ ಎಚ್ಚೆತ್ಕೊಳ್ಬೇಕು. ಈಗ ಎಚ್ಚೆತ್ಕೊಳ್ಳಿಲ್ಲ ಅಂತಂದರೆ ತಾಲಿಬಾನ್ ಸರ್ಕಾರ ಏನೇನು ಮಾಡಬೇಕು ಅನಾಚಾರ ಅಷ್ಟನ್ನು ಕೂಡ ಮಾಡುತ್ತೆ. ರಾಜ್ಯಸಭಾದಲ್ಲಿ ಬಿ ಜೆ ಪಿ ಆಬ್ಸಲ್ಯೂಟ್ ಮೆಜಾರಿಟಿನ ಇಡೀ ದೇಶಾದ್ಯಂತ ಪಡೆದಿದೆ, ಅದನ್ನು ಬಿಟ್ಬಿಡಿ. ಅಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗಿದ್ರು ಅಂತ ಪ್ರಪಂಚಕ್ಕೆ ಗೊರ್ತು ಗುರ್ತು ಮಾಡಿದವರು ಯಾರು? ಗೊತ್ತು ಮಾಡಿದವರು ಯಾರು? ಮಾಧ್ಯಮದವರು. ನೀವೇ ನನಗೆ ಆ ಪ್ರಶ್ನೆ ಕೇಳ್ತಾ ಇದ್ದೀರಿ. ನಿಮ್ಮ ಮಾಧ್ಯಮಗಳ ಕ್ಯಾಮರಾದಲ್ಲೇ ಸೆರೆ ಹಿಡಿದ ವಿಡಿಯೋ ತುಣುಕನ್ನು ನವಡೆ ಆದ ನಂತರ ನಾವು ಕೂಡ ಹೇಳಿಕೆಯನ್ನು ಕೊಟ್ಟಿರೋದು. ಮಾಧ್ಯಮಗಳೇ ಪ್ರಪಂಚಕ್ಕೆ ಅವತ್ತು ಏನು ನಡೀತು ಅನ್ನೋದನ್ನು ತೋರಿಸಿ ಆಗಿದೆ. ಹಾಗಾಗಿ ಅದ್ರ ಬಗ್ಗೆ ಅನುಮಾನ ಬೇಡ. ನೀವು ಅನುಮಾನ ಪಡೋಕೆ ಹೋದ್ರೆ ಮಾಧ್ಯಮದವ್ರು ನಿಮ್ಮ ನೀವೇ ಅನುಮಾನ ಪಡ್ಕೊಂಡಂಗಾಗುತ್ತೆ.